Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ನಾವು ಪಿಜ್ಜಾ ಬೇಕು ಅಂದರೆ ಝೊಮ್ಯಾಟೊ ಅಥವಾ ಸ್ವಿಗ್ಗಿಯಿಂದ ಆರ್ಡರ್ ಮಾಡ್ಕೊಂಡು ತಿಂತೀವಿ. ಆದರೆ ಅದೇ ಪಿಜ್ಜಾನ ಮನೆಯಲ್ಲೇ ನಮ್ಮ ಕೈಯಾರ ಹೆಲ್ತಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಇವತ್ತು ನಾನು ಗೋಧಿ ಹಿಟ್ಟಿಂದ ಮಾಡಿರುವಂತಹ ಹೆಲ್ತಿಯಾದಂತಹ ಪಿಜ್ಜಾನ ಹೇಗೆ ಮಾಡೋದು ನೋಡೋಣ. ಇದರಲ್ಲಿ ನಾನು ಆಶೀರ್ವಾದ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಯಾವುದಾದ್ರೂ ಯೂಸ್ ಮಾಡ್ಬೋದು ನೀವು. ಮೈದಾಗಿಂತಲೂ ಗೋಧಿ ಆರೋಗ್ಯಕರವಾದದ್ದು. ಮೊದಲು ಮೈದಾದಲ್ಲಿ ಮಾಡಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಆ ರೆಸಿಪಿನೂ ಕೂಡ ನೋಡ್ಬೋದು. ನೋಡಿ, ಇಲ್ಲಿ ನಾನು ಕಾಲು ಕೆ ಜಿ ಮೈದಾ, ಒಂದು ಗ್ಲಾಸ್ ನೀರು, ಇಲ್ಲಿ ಡ್ರೈ ಈಸ್ಟ್ ಅಂತ ಸಿಗುತ್ತೆ, ಹಾಗೆ ಒಂದು ಸ್ಪೂನ್ ಸಕ್ಕರೆ, ಒಂದು ನಾಲ್ಕು ಸ್ಪೂನು ಅಡಿಗೆ ಎಣ್ಣೆ, ಒಂದು ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟೇ ಸಾಕು. ನೋಡಿ, ಮನೆಯಲ್ಲಿರೋ ಇಂಗ್ರೀಡಿಯೆಂಟೇ. ಆದರೆ ಡ್ರೈ ಈಸ್ಟ್ ಒಂದೊಂದು ಮಾತ್ರ ನಾವು ತೊಗೋಬೇಕಾಗುತ್ತೆ. ಟಾಪಿಂಗಿಗೂ ಅಷ್ಟೇ ಮನೆಯಲ್ಲಿರೋ ವೆಜಿಟೇಬಲೇ ಸಾಕಾಗುತ್ತೆ. ಚೀಸ್ ಒಂದು ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಕಾಲು ಕೆ ಜಿ ನಾನು ಗೋಧಿ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಡ್ರೈ is to ಒಂದು ಸ್ಪೂನ್ ತೊಗೊಳ್ತಾ ಇದ್ದೀನಿ. ಅಡಿಗೆ ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನು ಸಾಫ್ಟಾಗಿ ಬರೋದಕ್ಕೋಸ್ಕರ. ಇಲ್ಲಿ ಯಾವುದು ಕೂಡ ಅನ್ಹೆಲ್ದಿಯಾಗಿರುವಂಥದ್ದು ಏನು ಬಳಸ್ತಾ ಇಲ್ಲ, ಎಲ್ಲ ಹೆಲ್ದಿಯಾಗಿರುವಂಥದ್ದೇ. ನೋಡಿ, ಈಗ ಗೋಧಿ ಹಿಟ್ಟನ್ನು ನೀಟಾಗಿ ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ನಾವು ಯಾವುದೇ ಮಿಷನ್ನು ಆ ರೀತಿ ಏನು ಬಳಸೋಂಗಿಲ್ಲ, ಕೈನಲ್ಲೇ ಕೂಡ ಬಳಸ್ಬೋ ಕೈನಲ್ಲೇ ಕಲಿಸ್ಕೊಳ್ಳೋದು. ಚಪಾತಿ ಹಿಟ್ಟಿನ ಹದಕ್ಕೇ ಕಲಿಸ್ಕೊಳ್ಳೋದು. ಆದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು, ಯಾಕಂದರೆ ಡ್ರೈ ಈಸ್ಟ್ ಹಾಕಿರೋದ್ರಿಂದ ಅದು ಮತ್ತೆ ಉಬ್ಬುತ್ತೆ. ತುಂಬ ತೆಳುಗೆ ಕಲಸಿದ್ರೆ ಏನಾಗುತ್ತೆ, is to ferment ಆದಮೇಲೆ ಅದು ಮತ್ತೆ ಸಾಫ್ಟಾಗಿ ಆಗಿಬಿಡುತ್ತೆ ತೆಳುಗೆ. ಹಾಗಾಗಿ ನಾವು ಕಲಿಸ್ಬೇಕಾದ್ರೇ ಈಸ್ಟ್ ಹಾಕಿರೋದ್ರಿಂದ ಗಟ್ಟಿಗೆ ಕಲಿಸ್ಕೋಬೇಕು, ಚಪಾತಿ ಹಿಟ್ಟಿಗಿಂತಲೂ ಗಟ್ಟಿಗೆ. ನಂತರ ಅದು ಈಸ್ಟ್ ಹಾಕಿರೋದ್ರಿಂದ ಒಂದು ಫಿಫ್ಟೀನ್ ಮಿನಿಟು ಬಿಡ್ತೀವಲ್ಲ, ಆಗ is to ಏನಾಗುತ್ತೆ, ಉಬ್ಬಿ ಬರುತ್ತಲ್ಲ, ಆವಾಗ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾವು ಮೊದಲು ಕಲಿಸ್ಬೇಕಾದ್ರೆ ಗಟ್ಟಿಗೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ನಾದುತ್ತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ಮೃದುವಾಗಿ ಬರುತ್ತೆ. ಹಾಗೆ ಬೇಸ್ ಪಿಜ್ಜಾ ಬೇಸು ಸಾಫ್ಟಾಗಿ ಫ್ಲಫಿಯಾಗಿ ಊದ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ನಾದೋದು ಇಂಪಾರ್ಟೆಂಟು. ಒಂದು ಟೆನ್ ಮಿನಿಟ್ಸ್ ಆದರೂ ಚೆನ್ನಾಗಿ ನಾದಬೇಕು. ನೋಡಿ, ಸಾಫ್ಟ್ ಚಪಾತಿ ಹಿಟ್ಟಿಗಾದರೆ ಒಂದು ಸಾರಿ ನಾವು ನಾದ್ಬಿಟ್ಟು ಇಟ್ಬಿಡ್ತೀವಿ. ಇದು ಬೇಸ್ ಸ್ವಲ್ಪ ಸಾಫ್ಟಾಗಿ ಫ್ಲಫಿಯಾಗಿ ಬರಬೇಕು ಅಂದರೆ ಚೆನ್ನಾಗಿ ನಾದಬೇಕು, ಇಲ್ಲಾಂದರೆ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈಗ ಪಿಜ್ಜಾ ಬೇಸು ರೆಡಿ ಆಯಿತು. ಬೇಸ್ಗೆ ಬೇಕಾಗಿರುವಂಥ ಹಿಟ್ಟು ಇದನ್ನು ಚೆನ್ನಾಗಿ ನಾದಿದ ಮೇಲೆ ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಇದನ್ನು ರೌಂಡಕ್ಕೆ ಮಾಡಿಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಒಂದು ಯಾವುದಾದ್ರೂ ಬೌಲಿಗೆ ಹಾಕಿ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಟರೆ ಸಾಕಾಗುತ್ತೆ. ಯಾಕಂದರೆ ಹೀಸ್ಟ್ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಉಬ್ಬಿ ಬರಬೇಕಲ್ಲ, ಅದಕ್ಕೋಸ್ಕರ ಒಂದು ಟೆನ್ ಮಿನಿಟ್ಸ್ ಬಿಡೋಣ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಉಂಡೆ ಥರ ಕಟ್ಬಿಟ್ಟು ಯಾವುದಾದ್ರೂ ಒಂದು ಪಾತ್ರೆ ಅಥವಾ ಕಂಟೈನರ್ಗೆ ಹಾಕಿ ಮುಚ್ಚಿ ಇಟ್ಬಿಡಬೇಕು ಒಂದು ಹದಿನೈದು ನಿಮಿಷ. ಆಮೇಲೆ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ನಾವು ಟಾಪಿಂಗಿಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಪನ್ನೀರ್ ತೊಗೊಂಡಿದ್ದೀನಿ, ಟೊಮೆಟೊ, ಆನಿಯನ್ನು ಎಲ್ಲ ಸ್ಕ್ವೇರಾಗಿ ಕಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಉದ್ದು ಉದ್ದಕ್ಕೂ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಯಾವುದೇ ತರಕಾರಿನೂ ಕೂಡ ಬಳಸ್ಬೋದು. ಅಂದರೆ ಈ ಥರ ಕ್ಯಾಪ್ಸಿಕಮ್ಮು, ಕಾರ್ನು, ಟೊಮೆಟೊ, ಈರುಳ್ಳಿ, ಈ ಥರ ಆಲಿವ್ದು ಹಣ್ಣು ಸಿಗುತ್ತೆ, ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ಏನೂ ಇಲ್ಲ ಅಂದರೆ ಮನೇಲಿ ಈರುಳ್ಳಿ, ಟೊಮೆಟೊ, ಕಾರ್ನ್ ಅಂತೂ ಇದ್ದೇ ಇರುತ್ತೆ, ಬೇಕಾದ್ರೆ ಇದೇ ಮಾಡ್ಬೋದು. ಮತ್ತು ಮಶ್ರೂಮ್ ಕೂಡ ಬಳಸ್ಬೋದು, ಚಿಕನ್ ಕೂಡ ಬಳಸ್ಬೋದು ನಾನ್ ವೆಜ್ ಅವರಾದರೆ. ಮತ್ತು ಮೊಟ್ಟೆನೂ ಕೂಡ ಹಾಕ್ಬೋದು. ಬಾಯ್ಲ್ಡ್ ಎಗ್ನ ಕಟ್ ಮಾಡಿ ಪೀಸ್ ಮಾಡಿನೂ ಕೂಡ ಹಾಕ್ಬೋದು. ನಮಗೆ ಟಾಪಿಂಗಿಗೆ ನಾವು ಯಾವ ರೀತಿ ಇಷ್ಟಪಡ್ತೀವೋ ಆ ರೀತಿ ಹಾಕ್ಕೋಬೋದು. ಇಲ್ಲಾಂದರೆ ಕ ಕೇವಲ ಬರೀ ಚೀಸ್ ಕೂಡ ಹಾಕ್ಕೋಬೋದು. ನಮ್ಮ ಟೇಸ್ಟ್ ಮೇಲೆ ಹೋಗುತ್ತೆ ಟಾಪಿಂಗು. ಈಗ ನಾನು ಒಂದು ಪಿಜ್ಜಾ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಹದಿನೈದು ನಿಮಿಷ ಆಗಿದೆ, ಹಿಟ್ಟು ಕೂಡ ಚೆನ್ನಾಗಿ ಬನಿ ಬಂದಿದೆ. ಇದನ್ನು ಚಪಾತಿಗಿಂತ ಸ್ವಲ್ಪ ದಪ್ಪದಾಗಿ ಒತ್ಕೊಳ್ಳೋಣ. ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಒತ್ಕೊಳ್ತೀವಿ ಆ ರೀತಿ. ಮತ್ತು ಸೈಡಲ್ಲಿ ಎಡ್ಜಸ್ಟ್ನೆಲ್ಲ ಸ್ವಲ್ಪ ಈ ರೀತಿ ಕಟ್ಟೆ ಥರ ಚಿಕ್ಕದಾಗಿ ಕಟ್ಟೋಣ. ಯಾಕಂದರೆ ನಾವು ಟಾಪಿಂಗಿಗೆ ಚೀಸ್ ಹಾಕಿರ್ತೀವಲ್ಲ, ಅದು ಮೆಲ್ಟಾಗಿ ಆಚೆ ಬೀಳಬಾರ್ದು ಅಂತ ಹೇಳಿ ಈ ರೀತಿ ಕಟ್ಟೆ ಥರ ಕಟ್ಕೋಬೋದು. ಹೋಟೆಲ್ನಲ್ಲೆಲ್ಲ ದಪ್ಪ ಕಟ್ಟಿರ್ತಾರೆ, ಅದು ಪಿಜ್ಜಾ ಬೇಸ್ ತುಂಬ ದಪ್ಪ ಇರುತ್ತೆ. ನಾವು ಈ ರೀತಿ ಕಟ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ನಾನಿಲ್ಲಿ ಪಿಜ್ಜಾ ಸಾಸ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಪಿಜ್ಜಾ ಸಾಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಮೈದಾ ಪಿಜ್ಜಾ ಮಾ ಹಾಕಿದ್ದೀನಲ್ಲ ಮೊದಲು, ಆ ರೆಸಿಪಿನಲ್ಲಿ ಇದು ಸಾಸ್ ಮಾಡಿರೋದು ಹೇಳ್ಕೊಟ್ಟಿದ್ದೀನಿ, ಹಾಕಿದ್ದೀನಿ. ಈ ಸಪ್ರೇಟ್ ಸಾಸ್ ಮಾಡೋದು ಬೇಕಾದ್ರೆ ಒಂದು ವೀಡಿಯೋ ಹಾಕ್ತೀನಿ. ಈಗ ಆಲ್ರೆಡಿ ಇತ್ತು ಪಿಜ್ಜಾ ಪಿಜ್ಜಾಗೆ ಸಾಸ್ ಮಾಡಿರೋದು, ಅದನ್ನೇ ಅಪ್ಲೈ ಮಾಡ್ತಿದ್ದೀನಿ. ಈ ರೆಸಿಪಿ ಬೇಕು ಅಂದರೆ ಪಿಜ್ಜಾದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮೊದಲು ಮಾಡಿರೋ ಪಿಜ್ಜಾದಲ್ಲಿ, ಅದರಲ್ಲಿ ಇದರದ್ದು ರೆಸಿಪಿ ಸಿಗುತ್ತೆ. ಈಗ ನೋಡಿ, ಟಾಪಿಂಗಿಗೆ ಉದ್ದಕ್ಕೆ ಹಚ್ಕೊಂಡಿರುವಂಥ ಟೊಮೆಟೊ, ಕ್ಯಾಪ್ಸಿಕಮ್ಮು, ಆನಿಯನ್ನ ನಾವು ಟಾಪ್ ಟಾಪಿಂಗಿಗೆ ಮಾಡ್ತಾಯಿದ್ದೀವಿ. ಈಗ ಚೀ ಇದು ಪನ್ನೀರನ್ನು ಕೂಡ ನಾನು ಕ್ಯೂಬ್ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗೆ, ಟೇಸ್ಟಿಯಾಗಿರುತ್ತೆ ಅಂತ ಪನ್ನೀರ್ ಪಿಜ್ಜಾ. ನಾವು ಯಾವುದನ್ನ ಇಂಗ್ರೀಡಿಯೆಂಟ್ನ ಜಾಸ್ತಿ ಹಾಕ್ಕೊಳ್ತೀವಿ ಅದರ ಹೆಸರನ್ನೇ ಹೇಳಿದ್ರೆ ಅದರದ್ದು ಪಿಜ್ಜಾ ಅಂತ ಹೇಳ್ತೀವಿ. Capsicum pizza, chicken pizza, mushroom pizza, ಇದೇ ರೀತಿ. ಈಗ ನೋಡಿ, ಚೀಸ್ನ ತುರಿದಿಟ್ಕೊಂಡಿರೋದನ್ನ ಮೇಲೆ ಅಪ್ಲೈ. ಚೀಸು ನಿಮ್ಮ ಟೇಸ್ಟ್ಗೆ ಅನುಗುಣ, ನಮಗೆ ಚೀಸ್ ಜಾಸ್ತಿ ಇಷ್ಟ ಆಗಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀವಿ. ರಿಚ್ ಆಗಬೇಕು ಅಂದರೆ ಜಾಸ್ತಿನೇ ಹಾಕ್ಕೋಬೋದು. ನಿಮ್ಮ ಟಾಪಿಂಗು ನಿಮ್ಮ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಆ ಟಾಪಿಂಗ್ ಮಾಡ್ಕೊಳ್ಳೋದು. ಆದರೆ ಪಿಜ್ಜಾ ಬೇಸ್ ಮಾತ್ರ ಸಾಸು ಎಲ್ಲ ಸೇಮ್ ಇರುತ್ತೆ. ಟಾಪಿಂಗು ನಿಮ್ಮ ಕಣ್ಣಿಗೆ ಯಾವ ರೀತಿ ಡೆಕೋರೇಟಾಗಿ ಕಾಣಬೇಕೋ ಆ ರೀತಿ ಮಾಡ್ಕೋಬೋದು. ಇಲ್ಲಿ ನಾನು ಮಕ್ಕಳಿಗೆ ಅಂತ ಪುಟ್ಟ ಪುಟ್ಟ ಪಿಜ್ಜಾ ಮಾಡ್ತಾಯಿದ್ದೀನಿ. ಆ ಮಕ್ಕಳಿಗೆ ನಿಮಗೆ ಟೊಮೆಟೊ ಇದು ಪಿಜ್ಜಾ ಸಾಸು ಬೇಡ, ಅವರಿಗೆ ಸ್ವಲ್ಪ ಖಾರ ಆಗುತ್ತೆ ಅನ್ನೋದಾದರೆ ಟೊಮೆಟೊ ಕೆಚಪ್ ಸಿಗುತ್ತಲ್ಲ, ಅದನ್ನೇ ಕೂಡ ಸಾಸ್ ಥರ ಹಾಕ್ಕೋಬೋದು ಅವ್ರಿಗೆ. ನೋಡಿ ಈ ರೀತಿ. ಈಗ ಟಾಪಿಂಗಿಗೆ ಕೂಡ ಅವರಿಗೆ ಯಾವುದು ಇಷ್ಟ, ಅವ್ರು ಯಾವುದು ತಿಂತಾರೆ ಅಂತ ಕೇಳಿಬಿಟ್ಟೇ ಟಾಪಿಂಗ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಅವರು ಎಲ್ಲ ತೆಗೆದಾಕ್ಬಿಡ್ತಾರೆ. ಹಾಗಾಗಿ ಕಾರ್ನ್ ತಿಂತಾರಾ, ಕಾರ್ನೇ ಹಾಕಿ ಮಾಡಿಕೊಡಿ, ಮೇಲೆ ಚೀಸ್ ಉದುರಿಸ್ಬಿಟ್ಟು. ಆನಿಯನ್ನು ಇಷ್ಟಪಟ್ಟು, ಸ್ವಲ್ಪ ದೊಡ್ಡ ಮಕ್ಕಳಾದರೆ ಎಲ್ಲ ತಿಂತಾರೆ, ತುಂಬ ಚಿಕ್ಕ ಮಕ್ಕಳಾದರೆ ಆನಿಯನ್ನು ಅವೆಲ್ಲ ಇಷ್ಟಪಡಲ್ಲ. ಹಾಗಾಗಿ ಅವರಿಗೆ ಅವ್ರು ಏನು ತಿಂತಾರೆ ಕೇಳಿಬಿಟ್ಟೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು, ಅವ್ರಿಗೂ ಖುಷಿಯಾಗಿ ತಿಂತಾರೆ. ಹಾಗೆ ವಾ ನಾವು ಅಂಗಡಿನಲ್ಲಿ ಅಥವಾ ಹೋಟೆಲ್ನಲ್ಲಿ ತಗೊಳ್ಳೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿದ್ರೆ ಮಕ್ಕಳು ಒಂದು ತಿಂದರೂ ಪರವಾಗಿಲ್ಲ, ಎರಡು ತಿಂದರೂ ಪರವಾಗಿಲ್ಲ, ಆರಾಮಾಗಿ ಮಾಡಿಕೊಡ್ಬೋದು. ಹಾಗೆಯೇ ಇಂಗ್ರೀಡಿಯೆಂಟು ಕೂಡ ಕಡಿಮೆ ಇರೋದ್ರಿಂದ, ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಇದನ್ನು ಯಾವಾಗ ಬೇಕೋ ಆವಾಗೇ ಮಾಡ್ಕೊಳ್ತಾ ಇರ್ಬೋದು. ನೋಡಿ, ಕಾಲು ಕೆ ಜಿ ಗೋಧಿ ಹಿಟ್ಟಿಗೆ ಏನಿಲ್ಲ ಅಂದರೂ ಒಂದು ಐದರಿಂದ ಆರು ಪಿಜ್ಜಾ ಮೇಲೆ ಆಗುತ್ತೆ. ನಾವು ಒಂದು ಪಿಜ್ಜಾಗೇ ನಾವು ಫೋರ್ ಹಂಡ್ರೆಡ್, ತ್ರೀ ಹಂಡ್ರೆಡ್ ಈ ರೀತಿ ನಾವು ಕೊಟ್ಟು ತೊಗೊಂಡು ತಿಂತೀವಿ. ಆದರೆ ಒಂದು ಮಿನಿಮಮ್ ಅಂದರೆ ಹಂಡ್ರೆಡ್ ರುಪೀಸ್ ಒಳಗಡೆನೇ ನಮಗೆ ಫೈವ್ ಟು ಸಿಕ್ಸ್ ಪಿಜ್ಜಾನೇ ಆಗಿಬಿಡುತ್ತೆ. ಚೀಸ್ ಒಂದೇ ನಾವು ಇಲ್ಲಿ ತ ಅಂಗಡಿಯಿಂದ ತಗೊಳ್ಬೇಕಾಗಿರೋದು. ಈಗ ನೋಡಿ, ಟಾಪಿಂಗ್ ಎಲ್ಲ ಆಯಿತು. ಈಗ ನಾನು ಓವನ್ಗೆ ಇಡ್ತಾಯಿದ್ದೀನಿ. ಇಲ್ಲಿ ಪುಟ್ಟ ಪುಟ್ಟದು ಮಕ್ಳಿಗೆ ಮಾಡಿರೋದು, ದೊಡ್ಡದು ದೊಡ್ಡವ್ರಿಗೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ನೀವು ಮಾಡ್ಕೋಬೋದು. ಈಗ ನಾನು ಫಿಫ್ಟೀನ್ ಮಿನಿಟ್ ಇಡ್ತಾಯಿದ್ದೀನಿ ಓವನಲ್ಲಿ. ಟೂ ಫಿಫ್ಟಿ ಡಿಗ್ರಿಗೆ ಇಟ್ಟಿದ್ದೀನಿ. ಟೂ ಫಿಫ್ಟಿ ಡಿಗ್ರಿಗೆ ಇಟ್ಟಿರೋದ್ರಿಂದ ಫಿಫ್ಟೀನ್ ಮಿನಿಟ್ಸ್ ಸಾಕಾಗುತ್ತೆ, ಅದಕ್ಕಿಂತಲೂ ಕಡಿಮೆನೇ ಸಾಕು. ಪಿಜ್ಜಾ ಬೇಸ್ ತೆಳ್ಳಗಿದ್ರೆ ಟೆನ್ ಮಿನಿಟ್ಸ್ ಸಾಕು, ಸ್ವಲ್ಪ ದಪ್ಪ ಇದ್ದರೆ ಫಿಫ್ಟೀನ್ ಮಿನಿಟ್ಸ್ ಸಾಕಾಗುತ್ತೆ. ತುಂಬ ಕಪ್ಪಾದ್ರೂ ಚೆನ್ನಾಗಿರಲ್ಲ, ಸಾಫ್ಟಾಗೂ ಬಂದಿದೆ. ಇದು ಗೋಧಿ ಆಗಿರೋದ್ರಿಂದ ಟೇಸ್ಟು ಒಂಚೂರು ಡಿಫ್ರೆನ್ಸ್ ಬರುತ್ತೆ. ಆದರೆ ಹೆಲ್ತ್ ಕಾನ್ಸಿಯಸ್ ನೋಡೋಕ್ಕೋದ್ರೆ ಗೋಧಿದು ತುಂಬ ಬೆಟರ್ ಅನಿಸುತ್ತೆ ಮೈದಾದ್ಕಿಂತ. ಪದೇ ಪದೇ ಮಾಡ್ಕೊಳ್ಳುವಾಗ ಗೋಧಿದೇ ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಇಲ್ಲ ಮಿಕ್ಸ್ ಬೇಕಾದರೂ ಮಾಡ್ಕೋಬೋದು, ಹಾಫ್ ಗೋಧಿ ಮತ್ತು ಹಾಫು ಮೈದಾ ಕೂಡ ಸೇರಿಸ್ಬೋದು. ಇಲ್ಲ ನಿಮಗೆ ಮೈದಾದೇ ಟೇಸ್ಟ್ ಬೇಕು ಅಂದರೆ ಮೈದಾದೇ ಹಾಕ್ಕೋಬೋದು. ನೋಡಿ, ಇಲ್ಲಿ ಒಂದು ದೊಡ್ಡ ಪಿಜ್ಜಾನೇ ಮಾಡ್ತಾಯಿದ್ದೀವಿ.
ಇದನ್ನು ಅಷ್ಟೇ ಟಾಪಿಂಗಿಗೆ ನಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೋದು. ಈಗ ನೋಡಿ, ಇಲ್ಲಿ ಒಂದು ಟೆನ್ ಮಿನಿಟ್ಸ್ಗೆ ಈ ರೀತಿ ಆಗಿದೆ. ಬೇಸೆಲ್ಲ ನೋಡಿ ದಪ್ಪಕ್ಕೆ ಸ್ವಲ್ಪ ಫ್ಲಫಿ ಥರ ಆಗಿದೆ. ಇನ್ನು ಜಸ್ಟ್ ಫೈವ್ ಮಿನಿಟ್ಸ್ ಇದೆ. ಇನ್ನು ಫೈವ್ ಮಿನಿಟ್ಸ್ ಬೇಕಾದರೆ ನಮ್ಮದು ಪಿಜ್ಜಾ ರೆಡಿ ಆಗುತ್ತೆ. ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಸಾಕು. ಅದು ಹಿಟ್ಟು ಕಲಸಿ ಟಾಪಿಂಗ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಬೇಕ್ ಮಾಡೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್. ಯಾರಾದರೂ ಗೆಸ್ಟ್ ಬಂದ್ರೂ ಕೂಡ ನಾವೇ ಕೈಯಾರೆ ಖುಷಿಯಿಂದ ಮಾಡ್ಕೋಬೋದು. ಪಿಜ್ಜಾ ಸಾಸ್ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ರೆ ಹಿಟ್ಟು ಕಲಸೋದು ಅಷ್ಟೇ, ಅವ್ರಿಗೆ ಕಾಫಿ ಮಾಡಿಕೊಡೋ ಅಷ್ಟರಲ್ಲೇ ಹಿಟ್ಟು ಕಲಿಸ್ಬಿಡ್ಬೋದು. ಅವ್ರು ಕಾಫಿ ಕುಡಿಯೋಷ್ಟರಲ್ಲೇ ನಾವು ಪಿಜ್ಜಾ ರೆಡಿ ಮಾಡಿ ಕೊಟ್ಬಿಡ್ಬೋದು. ಅಥವಾ ಸಂಜೆ ಟೈಮು ಮಕ್ಕಳು ಅಥವಾ ಫ್ರೆಂಡ್ಸ್ ಯಾರಾದರೂ ಬಂದರೆ ನಮ್ಮ ಕೈಯಾರೆ ನಾವೇ ಪಿಜ್ಜಾ ಮಾಡಿದ್ದೀವಿ ಅಂತ ಕೊಟ್ಟರೆ ಖುಷಿಯಾಗೂ ತಿಂತಾರೆ. ಹಾಗೂ ನಾವು ಕೂಡ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವ್ದು ಬೇಕು ಇಂಗ್ರೀಡಿಯೆಂಟ್ಸ್ ಅದು ಹಾಕ್ಕೊಂಡು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಟಾಪಿಂಗಿಗೂ ಅಷ್ಟೇ, ಏನು ಬೇಕಾದನ್ನು ನಾವು ಟಾಪಿಂಗ್ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ರಿಚ್ಚಾಗಿ ಕಾಣಿಸ್ತಿದೆ. ಇದು ಯಾವುದೇ ಸ್ವಿಗ್ಗಿ, ಝೊಮ್ಯಾಟೊ ನಾವೇನು ಆರ್ಡರ್ ಮಾಡ್ತೀವಿ ಸೇಮ್ ಟೇಸ್ಟೇ ಇರುತ್ತೆ. ಹಾಗಾಗಿ ಇದಕ್ಕೂ ಅದಕ್ಕೂ ಏನೂ ಡಿಫ್ರೆನ್ಸ್ ಇರಲ್ಲ, ಸೇಮೇ ಇರುತ್ತೆ. ಸಾಸು ಕೂಡ ಒಟ್ಟು ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗೆ ಮಾಡಿರ್ತಾರೆ ಅದೇ ಸಾಸನ್ನ ಕೂಡ ನಾನು ಮಾಡಿರೋದು, ಅದನ್ನೇ ಕಲಿತ್ಕೊಂಡು. ಹಾಗಾಗಿ ಟೇಸ್ಟ್ ಕೂಡ ಸೇಮೇ ಬರುತ್ತೆ. ನೋಡಿ, ಈಗ ರೆಡಿಯಾಗಿದೆ ಪಿಜ್ಜಾ. ಇದು ಗೋಧಿ, ಇದು ಮೊದಲ ಒತ್ತಿದ್ವಲ್ಲ ಬೇಸು ತೆಳುಗೆ ಒತ್ಕೊಂಡಿರುವಂಥದ್ದು. ಆದರೂ ನೋಡಿ ಎಷ್ಟು ಫ್ಲಫಿಯಾಗಿ ಬಂದಿದೆ. ನೋಡಿ, ಈಗ ಬ್ರೇಕ್ ಮಾಡಿ ತೋರಿಸ್ತೀನಿ. ಮೃದುವಾಗಿ ಬನ್ನಿ ಯಾವ ರೀತಿ ಬಂದಿರುತ್ತೆ ಒಳಗಡೆ ಎಲ್ಲ ನೋಡಿ, ಆ ರೀತಿ ಬೆಂದಿದೆ. ಈಗ ಇದು ಗೋಧಿಯಿಂದ ಮಾಡಿರುವಂತಹ ಆರೋಗ್ಯಕರವಾದಂತಹ ಪಿಜ್ಜಾ. ಇದನ್ನು ಮಕ್ಕಳು ಕೂಡ ಸಹಿತ ಮಾಡ್ಕೋಬೋದು ಅವರೇನೆ, ಅಷ್ಟು ಈಸಿಯಾಗಿರುತ್ತೆ. ಟಾಪಿಂಗು ಕೂಡ ನೀವು ಎಷ್ಟು ಬೇಕಷ್ಟು ರಿಚ್ಚಾಗಿ ಮಾಡ್ಕೋಬೋದು. ಇದು ಟೊಮೆಟೊ ಕೆಚಪ್ ಅಥವಾ ಪಿಜ್ಜಾ ಸಾಸ್ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ತಿನ್ಬೋದು, ಆಲ್ರೆಡಿ ನಾವು ಸಾಸನ್ನ ಹಾಕಿರೋದ್ರಿಂದ. ನೋಡಿ, ಇದು ಕೂಡ ಸೆಕೆಂಡ್ ಟೈಮ್ ಇಟ್ಟಿರೋದನ್ನು ತುಂಬ ಚೆನ್ನಾಗಾಗಿದೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಕುಕ್ ಬೇಕಾಗಿದೆ. ಈಗ ಇದನ್ನು ಕಟ್ ಮಾಡೋಣ. ನೋಡಿ, ಇವಾಗ ಇದು ಕೂಡ ಇದು ದಪ್ಪಾಗೆ ಮಾಡಿರುವಂಥದ್ದು ಬೇಸು ಎಷ್ಟು ದಪ್ಪಗಾಗಿದೆ ನೋಡಿ. ಈ ಥರ ಇರುತ್ತೆ ರೆಸ್ಟೋರೆಂಟ್ ಪಿಜ್ಜಾಗಳು ದಪ್ಪದಾಗೆ. ನಾವು ಮನೆಯಲ್ಲಿ ಯಾವ ಸೈಜಿಗೆ ನಾವು ಒತ್ಕೋಬೋದು ಆ ರೀತಿ ಒತ್ಕೋಬೋದು. ಈ ರೇ ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡ್ಕೊಂಡು ನೋಡ್ತಾ ಇರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ.